ಇಂದು ಮುಂಜಾನೆ ನಾಲ್ಕು ಗಂಟೆಗೆ ಸರಿಯಾಗಿ ಹೆನ್ನಾಗರ ಗ್ರಾಮದಲ್ಲಿ ಇರುವ ಅಂಜನಾದ್ರಿ ಬಡಾವಣೆಯ ಸುಭಾಷ್ ಎಂಬುವರ ಮನೆಯ ಮೇಲೆ ಮೂರು ಜನ ದುಷ್ಕರ್ಮಿಗಳು ಕಲ್ಲುಗಳಿಂದ ದಾಳಿ ಮಾಡಿದ್ದಾರೆ. ಇನ್ನು ಈ ಮೂರು ಜನ ದುಷ್ಕರ್ಮಿಗಳು ದಾಳಿ ಮಾಡಿದ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ದಾಳಿ ಮಾಡುವ ಸಂದರ್ಭದಲ್ಲಿ ಸೆಲ್ಫಿ ತೆಗೆದು ಯಾರಿಗೋ ಕಳಿಸಿದ ಹಾಗೆ ಇದೆ. ಬನ್ನಿ, ಇದರ ಬಗ್ಗೆ ಸುಭಾಷ್ ಅವರು ಏನು ಹೇಳ್ತಾರೆ ಕೇಳೋಣ.
ಹಲೋ.
ಹಾಂ ಸುಭಾಷ್ ಅವ್ರೆ, ಏನಾಯ್ತದು? ನಾನು ಗಣೇಶ್ ಗಣೇಶ್ ಮಾತಾಡೋದು.
ಯಾರು ಹೇಳಿ ಸರ್? ಗಣೇಶ್ ಸರ್.
Suddhimane.
ಹಾಂ ಸರ್, ಹೇಳಿ ಸರ್.
ಏನಾಯ್ತು ಹೇಳಿ, ರಾತ್ರಿ ಏನಾಯ್ತು? ಅದು ಏನು ಲೇಔಟಲ್ಲಿ ಏನು ಗಲಾಟೆ ಆಯ್ತಾ?
ಗಲಾಟೆಯಲ್ಲಿ ಏನು ಲೇಔಟಲ್ಲಿ ಗಲಾಟೆ ಗಿಲಾಟೆ ಅಂತ ಯಾರ ಹತ್ರ ಏನು ಗಲಾಟೆ ಅಂದ್ರೆ ಆಗಿಲ್ಲ ಸರ್ ಅದು.
ಹಾಂ.
ಒಟ್ಟಿನಲ್ಲಿ ನಮ್ಮ ಮನೆ ಟಾರ್ಗೆಟ್ ಮಾಡಿಬಿಟ್ಟು ಆ ಥರ ಮಾಡಿಸಿದ್ದಾರೆ ಸರ್. ಯಾರು ಮಾಡಿಸಿದಾರೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ನಿಮ್ಗೆ ಯಾರ ಮೇಲೆ ಡೌಟ್ ಇದೆಯಾ?
ಡೌಟ್ ಅಂತ ನನಗೇನು ಆ ಥರ ಯಾರ ಮೇಲೆ ಡೌಟ್ ಕಾಣಿಸಿಲ್ಲ ಸರ್, ಯಾರ ಮೇಲೇನು.
ಅಲ್ಲ, ನಿಮ್ಗೆ ಯಾರಾದ್ರು ಬೇರೆ ಶತ್ರುಗಳು ಯಾರಾದ್ರು ಇದ್ದಾರಾ?
ಏನು ಆ ಥರ ಶತ್ರುಗಳಂತರ ಯಾರು ನನಗೇನು ಕಂಡಿಲ್ಲ ಸರ್. ಯಾಕಂದ್ರೆ ನಾನು ನಮ್ಮ ಪಾಡಿಗೆ ಅದು ನಾವು ಜೀವನ ಮಾಡ್ತಾ ಇದ್ವಿ.
ಹಾಂ.
ಇನ್ನೂವರೆಗೆ ನನಗೆ ಅದು ಯಾರು ಆ ಥರ ಅನ್ಕೊಂಡಿಲ್ಲ ನಾನು.
ಹಾಂ.
ಅದೇ ಲೇಔಟ್ ವಿಚಾರದಲ್ಲಿ ಸ್ವಲ್ಪ ನಾವು ಸ್ವಲ್ಪ ಸ್ಟ್ರಿಕ್ಟು, ಅದನ್ನ ಮಾಡಬೇಡಿ ಇದನ್ನ ಮಾಡಬೇಡಿ, ಸುಮ್ಮನೆ ಯಾಕೆ ಅದು ಇದು ಅಂತ ಸ್ವಲ್ಪ ಮಾತಾಡ್ತಾ ಇದ್ವಿ.
ಹಾಂ.
ಅದ್ರಗೋಸ್ಕರ ಆಗಿತ್ತು ಅಥವಾ ಎದಕ್ಕಾಗಿತ್ತು ಏನೂ ಅರ್ಥನೇ ಆಗಿಲ್ಲ ಸರ್ ನನಗೆ.
ಹಾಂ.
ಒಟ್ಟಿನಲ್ಲಿ ಕೆಳಗಡೆ ಅದು ಹೆಂಗೆ ಗ್ಲಾಸ್ ಹೊಡೆದು ಹೋಗ್ಲಿ ಸರ್, ಪಾಪ ಕೆಳಗಡೆ ಬಾಡಿಗೆ ಮನೆಯವ್ರಿಗೆ ಒಬ್ಬರಿಗೆ ಮುದುಕಿ ಕಲ್ಲು ತೊಗೊಂಡು ಹೊಡೆದು ಮಖ ತುಂಬ ಎಲ್ಲ ಗ್ಲಾಸ್ ಎಲ್ಲ ಬಿದ್ದು ಇದಾಗ್ಬಿಟ್ಟಿದೆ.
ಅದು ಓಕೆ, ಅದೇನೋ ಹಾಸ್ಪಿಟ್ಲಿಗೆ ಸೇರಿಸಿದ್ದೀರಾ?
ಅಸ್ ಅಂತ ಏನು ದೊಡ್ಡ ಇಂಜುರಿ ಏನಾಗಿಲ್ಲ ಸರ್. ಅದು ಮುಚ್ಚಿ ಬಿಟ್ಟಿದಾರಲ್ಲ, ಮಖ ಮುಚ್ಕೊಂಡಿದಾರಲ್ಲ, ಅದು ಕಲ್ಲಿಗೆ ಹೊಡೆತಕ್ಕೆ ಕಲ್ಲು ಒಳಗೆ ಹೊರಗೆ ಬಂದಿದೆ, ಗ್ಲಾಸ್ ಎಲ್ಲ ಹೋಗಿ ಮಖಕ್ಕೆ ಬಿದ್ದಿದೆ ಸರ್ ಅದೆಲ್ಲ.
ಹಾಂ. ಅಂದರೆ ಮಲ್ಕೊಂಡಿರೋ ಸಮಯದಲ್ಲಿ ಆಗಿರೋದು?
ನಾಲ್ಕು ಗಂಟೆಗೆ ಸರ್, ಬೆಳಗಿನ ಜಾವ ನಾಲ್ಕು ಗಂಟೆಗೆ, ಮೂರು ನಲವತ್ತೈದಕ್ಕೆ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಬಿಟ್ಟಿದ್ದಾರೆ ಸರ್ ಎಲ್ಲ.
ಅದೇ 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 ಓಕೆ ಓಕೆ, ಅದೇನು ಕಂಪ್ಲೇಂಟ್ ಏನು ಕೊಟ್ಟಿದ್ದೀರಾ?
ಈಗ ಅದೇ ಪೊಲೀಸರಿಗೆ ನಾನು ಫೋನ್ ಮಾಡಿದ್ದೆ ಸರ್, ಅದು ಬಂದ್ಬಿಟ್ಟು ಅವರೆಲ್ಲ ಎನ್ಕ್ವೈರಿ ಮಾಡ್ಕೊಂಡು ಹೋದ್ರು ಸರ್ ಅವರು.
ಹೌದ್ರಾ?
ಹ್ಞೂ, ಫೋನ್ ಎಲ್ಲ ಮಾಡಿಕೊಂಡು ಇದನ್ನ ಮಾಡ್ಕೊಂಡು ಹೋಗ್ಯಾರ ಸರ್. ಬರ್ರಿ ನೀವು ಕಂಪ್ಲೇಂಟ್ ಕೊಡ್ರಿ, ಯಾರ ಮೇಲೆ ಡೌಟ್ ಇದೆಯಾ ಏನೋ ಅಂತಂದು. ಅವರು ಅದೇ ನೀವು ಕೇಳ್ದಂಗೆ ಕೇಳಿದಾರ, ಜಗಳ ಮಾಡ್ಕೊಂಡ್ರೆ ಏನೋ ಅಂತಂತ ಹೇಳಿದ್ರು.
ಓಕೆ, ಅಲ್ಲ ಹುಡುಗ್ರು ಯಾರಾದ್ರು ನೀವು ನೋಡಿರೋ ಹುಡುಗ್ರಾ?
ಏನೆಲ್ಲ ಬಿಡಿ ಸರ್, ಆ ಹುಡುಗರು ನಾನು ಇನ್ನೂವರೆಗೆ ಆ ಹುಡುಗರು ಯಾರಂತನೂ ನಾನು ನೋಡಿಲ್ಲ.
ಹಾಂ.
ನಮ್ಮ ಪಾಡಿಗೆ ನಾವು ಜ ಡ್ಯೂಟಿಗೆ ಹೋಗಿ ಬರ್ತೀವಿ ಸರ್. ಅವು ಆಟೋಮೆಟಿಕಲಿ ಎದರ ಬಂದ್ರೂ ಅಬ್ಸರ್ವೇಷನ್ ಕಡಿಮೆ ಆಗ್ಬಿಡ್ತಲ್ಲ ಸರ್.
ಹಾಂ.
ಪರಿಚಯ ಇದ್ದರೆ ಈಗ ಹೈ ಬಾಯ್ ಹೇಳ್ಬೋದು, ಪರಿಚಯನೇ ಇರಲ್ಲ ಏನಿಲ್ಲ.
ಹಾಂ.
ಈ ಸಡನ್ ಆಗಿ ಹಿಂಗೆ ಆದ ತಕ್ಷಣ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ನೋಡಿ ಸರ್.
ಅದೇ ಅದೇ ಅದೇ. ಅಲ್ಲ, ಬಂದು ಕಿಟಕಿಗೆ ಗ್ಲಾಸ್ಗೆ ಆ, ಏನು ಕಲ್ಲು ಹೊಡೆದು ಸೆಲ್ಫಿ ಹಿಡಿಯುವಂಥದ್ದೇನು ಅಂತ ನಮಗೆ.
ಅದೇ ಸರ್, ಸೆಲ್ಫಿ ತೊಗೊಂಡಿದ್ದಾರೆ.
ಹಾ, ನಾನು ಅದೇ ಸೆಲ್ಫಿ ಹೊಡೆದು ಇಲ್ಲ ವಿಡಿಯೋ ಮಾಡಿ ಅವ್ರು ಕಳ್ಸೋರು ಯಾರಿಗೋ ಏನೋ ನಾನು ನೋಡಿ ನೀವು ಹೇಳ್ದಂಗೆ ನಾನು ಕೆಲಸ ಮಾಡಿದ್ದೀನಿ ಅನ್ನೋ ಉದ್ದೇಶ ಅಲ್ಲಿ ಕಾಣಿಸ್ತಾ ಇದೆಯಲ್ಲ
ಕಳಿಸ್ಯಾರ ಸರ್. ಹೌದು ಸರ್, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಅಲ್ವಾ?
ಹ್ಞೂ ಸರ್, ಹೌದು, ಅದೇ ಸತ್ಯ ಸರ್.
ಹ್ಮ್ ಸರಿ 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 ಸರಿ. ಅಲ್ಲ, ಅದನ್ನ ನೀವು ಸ್ವಲ್ಪ ಕಂಪ್ಲೇಂಟ್ ಅಲ್ಲಿ ಕೊಡ್ಬೇಕಾದ್ರೆ ಸೇರ್ತೀನಿ ಕೊಡ್ರಿ.
ಅದೇ ಅದೇ ಸರ್, ಅದನ್ನು ಸೇರಿಸೇ ಕೊಡ್ತೀನಿ ಸರ್. ಈಗ ಹೋಗ್ತಾ ಇದ್ದೀನಿ ಸರ್, ಹತ್ತು ಗಂಟೆಗೆ ಎಂಟೂವರೆ ಒಂಬತ್ತಕ್ಕೆ ಅಂತ ಅವ್ರು ಸಾಹೇಬರು ಬರೋದು, ಬನ್ನಿ ಅಂತ ಹೇಳಿದ್ದಾರೆ.
ಹಾ ಹಾ
ಅದನ್ನ ಕೊಟ್ಟು ಬರ್ತೀನಿ ಸರ್, ನೋಡೋಣ ಅದು ಏನು ಮಾಡ್ತಾರೋ ಏನೋ ಇಲ್ಲ.
ಹ್ಮ್ ಸರಿ.
ಯಾಕಂದ್ರೆ ಅವರು ಸಿ ಸಿ ಕ್ಯಾಮ್ರಾದಲ್ಲಿ ಫುಲ್ ಫೋಟೋ ಎಲ್ಲ ತೊಗೊಂಡು ಹೋಗಿದ್ದಾರೆ ಫುಲ್ ನೈಟ ಬಂದು.
ಹಾ
ನೀವು ನಿಮ್ಮ ಮನೆ ಒಂದೇ ಟಾರ್ಗೆಟ್ ಮಾಡಿದಾರಪ್ಪ ಇದನ್ನ, ಈ ಮುಂದಲ ಮನೇನೂ ಬಿಟ್ಟಿದ್ದಾರೆ, ಈ ಕಡೆ ಮನೇನೂ ಬಿಟ್ಟಿದ್ದಾರೆ, ನಿಮ್ಮ ಮ್ಯಾಲೆ ನಿಮ್ಮ ಮನೆಗೆ ಗ್ಲಾಸಿಗೆ ಹೊಡಿಬೇಕಾದ್ರೆ ಏನೋ ಜಗಳ ಮಾಡ್ಕೊಂಡೀಯ ನೀನು ಯಾರ ಹತ್ರನ ಅಂತ ಅವರು ಹಂಗೆ ಅಂತಾರೆ.
ಹಾ
ಏನಿಲ್ಲ ಸರ್, ಯಾರ ಹತ್ರ ಏನಿಲ್ಲ, ಕಳ್ಳರಲ್ಲ ಇವರು ಅಂತ.
ಅದೇ ಏನ ಅಲ್ಲ, ಅಸೋಸಿಯೇಷನ್ ಅಲ್ಲಿ ಏನಾದ್ರೂ ನೀವು ಗಟ್ಟಿಗೆ ಮಾತಾಡಿದ್ದೀರಾ ಏನು ಇದ್ರ ಬಗ್ಗೆ, ಸೌಕರ್ಯಗಳ ಬಗ್ಗೆ, ಮೂಲಭೂತ ಸೌಕರ್ಯಗಳು ಬೇಕು ಅನ್ನೋದೇನೋ ಅಸೋಸಿಯೇಷನ್ ಅಲ್ಲಿ ಏನೋ ಮಾತಾಡಿದ್ದೀರಾ?
ಏನ ಆತ ಅಸೋಸಿಯೇಷನ್ ಏನಿಲ್ಲ ಸರ್ ನಮ್ಮದು, ಇನ್ನೂ ಅಸೋಸಿಯೇಷನ್ ಆಗಿಲ್ಲ.
ಹಾ
ಬಟ್ ಏನಪ್ಪ ಅಂತಂದರೆ ನೀವು ಅದಕ್ಕೆ ಇದಕ್ಕೆ ಅಂತಂದ್ಬಿಟ್ಟು ಏನು ಈ ಎನ್ಕ್ವೈರಿ ಬರ್ತಾರಲ್ಲ, ಸುಮ್ಮ ಸುಮ್ಮನೆ ಅವ್ರವ್ರ ಪಾಡಿಗೆ ಅವ್ರು ಇರೋದು, ನಮ್ಮ ನಮ್ಮ ಪಾಡಿಗೆ ನಾವಿರೋದು, ಹಿಂಗೆ ಒಟ್ಟು ಏನೋ ಒಟ್ಟು ಅದು ಏನಾಗೈತಿ ಅಂತಂದು ಹೇಳೋಕ್ಕೆ ನನಗೆ ಒಂಥರ ಇದಾಗೋಗ್ಬಿಡ್ತು ಸರ್.
ಹಾ ಹಾ
ಯಾಕಂದ್ರೆ ಇಷ್ಟು ದಿನ ನಾಲ್ಕು ವರ್ಷ ಸರ್, ಪಾ ಸ್ಟಾರ್ಟಿಂಗಲ್ಲಿ ಮನೆ ಕಟ್ಟಿದವ ನಾನು ಒಬ್ಬನೇ ಇಲ್ಲಿ ಬಿಲ್ಡಿಂಗ್ ಇದು ಈ ಲೇಔಟಲ್ಲಿ.
ಹಾ ಹ್ಮ್ ಹ್ಮ್ ಓಕೆ.
ಹಾಂ, ಸ್ಟಾರ್ಟಿಂಗ್ ನಾಲ್ಕು ವರ್ಷದಿಂದ ಮನೆ ಕಟ್ಟಿದಾಗ ಇಲ್ಲಿ ಒಬ್ಬರು ಈ ಒಂದು ಏನೇನೇನೇನೇನೇನೋ ಚೂರು ಕೂಡ ಏನಾಗಿ ಹಾಗೆ ಗೇಟ್ ಓಪನ್ ಮಾಡಿ ಮಲಗಿದ್ರು ಒಂದು ಏನೂ ಹೋಗಿರಲಿಲ್ಲ.
ಹಾ ಇದು ಪ್ರಥಮ.
ಇವಾಗ ಮತ್ತೆ ಇವಾಗ ಫಸ್ಟ್ ಟೈಮು ಫಸ್ಟ್ ಒಮ್ಮೆ ಯಾರ ಮನೆಗೆ ಮಾಡಿದಾರಂತ ಅದು ಗೇ ಕಳ್ಳ ಕಳ್ಳರು ಬಿಡಿ ಸರ್, ಅವ್ರು ಮಾಡಿದಾರೆ ಕಳ್ಳರು. ಗೆ ಇಬ್ಬರು ಬಂದಿದ್ರು, ಗೇಟ್ ಹತ್ತಿದ್ರಂತ ಯಾ ಇನ್ನೊಬ್ಬರು ಮನಿದು.
ಹಾ
ಅಷ್ಟೊತ್ತನಲ್ಲಿ ಅವರು ಸುಮ್ಮನೆ ಹತ್ತಕ್ಕೆ ಆಗ್ಲಾರಕ್ಕೆ ಸುಮ್ಮನೆ ವಾಪಸ್ ನಡ್ಕೊಂತ ಹೋಗಿದ್ದೆಲ್ಲ ಬಂತು.
ಹಾ
ಅಲ್ಲಿಂದ ಹಿಡಿದು ಈಗ ಒಂದು ಎರಡು ನಾಲ್ಕೈದು ತಿಂಗಳಿಂದ ಹಿಡಿದು ತಿರ್ಗಾ ಏನೂ ಇರಲಿಲ್ಲ.
ಹಾ
ಅದು ಇದು ಕಳ್ಳತನನೂ ಅಲ್ಲ ಸರ್, ಇದು ಕಳ್ಳತನ ಅಂತಾರೆ ಅಲ್ವೇ ಅಲ್ಲ ಇದು.
ಅದೇ ಇದು ಬೇಕು ಅಂತ ಉದ್ದೇಶಪೂರ್ವಕವಾಗಿ ನಿಮ್ಮನ್ನ ಭಯ ಇಸ್ಬೇಕು, ನಿಮ್ಮನ್ನ ಒಂಥರ.
ಅದೇ ಅದೇ ಖಾಲಿ ಮಾಡಿಸ್ಬೇಕು, ಖಾಲಿ ಮಾಡಿಸ್ಬೇಕು, ಒಟ್ಟು ಮನೆ ಮಾರ್ಕೊಂಡು ಹೋಗಿರ್ಬೇಕು, ಆ ಲೆಕ್ಕಕ್ಕೆ ಮಾಡಿದಾರೆ ಸರ್.
Okay okay. ಹ್ಮ್.
ಆ ಥರ ಮಾಡಿದಾರೆ ಸರ್.